ಮೊನ್ನೆ ನಡೆದಂತ ಏನು ಸಂದರ್ಭದಲ್ಲಿ ರೈತರ ಜಮೀನುಗಳನ್ನ ಈ ಜಿಲ್ಲೆಯ ಸಚಿವರಾದಂತ ಎಂ ಸಿ ಸುಧಾಕರ್ ಅವರು ನಾನು ನಿಮ್ ಪರವಾಗಿರ್ತೀನಿ ಅಂತ ಹೇಳಿ ಅವರನ್ನ ಗೆಲ್ಸೋದಕ್ಕೆ ಯಾರ್ಯಾರು ಅವ್ರಿಗೆ ಪಾರ್ಟಿಯಲ್ಲಿ ಸಹಕಾರ ಕೊಟ್ಟರು, ಇವತ್ತು ಚಿಂತಾಮಣಿಯಲ್ಲಿ ಎಲ್ಲಾ ಟೋಟಲ್ ಲೀಡರ್ಗಳನ್ನೆಲ್ಲ ಒಂದ್ ಕಡೆ ಸೈಡ್ಗಿಟ್ಟು ಟಿಪ್ಪು ಸುಲ್ತಾನ್ ಸಂತತಿಯವರು ಯಾರ್ಯಾರು ಇದ್ದಾರೆ ಅವ್ರನ್ನೆಲ್ಲ ಜೊತೆಲಿ ಇಟ್ಕೊಂಡು ನಾನ್ ನಿಮ್ ಮನೆ ಮಗ, ಒಂದ್ಸಲಿ ನಿಮ್ಮನ್ನ ಎದುರಾಕೊಂಡಿದ್ದಕ್ಕೆ ನನ್ನ ಸೋಲ್ಸಿದ್ದೀರಿ, ಈಗ ನಿಮ್ ಪರವಾಗಿ ನಾನು ಇರ್ತೀನಿ ಅಂತ ಹೇಳ್ಬಿಟ್ಟು ಹೇಳಿ ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಹಲವಾರು ರೈತರ ಜಮೀನುಗಳನ್ನ, ದೇವಸ್ಥಾನ ಜಮೀನುಗಳನ್ನ, ಮಠಮಾನ್ಯ ಜಮೀನುಗಳನ್ನ, ನೂರಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ತಂದೆ ತಾತ ಮುತ್ತಾತನ ಕಾಲದಿಂದಲೂ ಪರ್ಚೇಸ್ ಮಾಡಿರ್ತಕ್ಕಂಥ ಜಮೀನುಗಳನ್ನ ಅವ್ರ ಹೆಸರಲ್ಲಿ ಪಾಣಿ ಇದ್ರೂ ರಾತ್ರಿ ರಾತ್ರಿ ಚೇಂಜ್ ಮಾಡಿಸಿ ಜಮೀರ್ ಅಹಮದ್ ಖಾನ್ ಮಾತು ಹೇಳ್ಕೊಂಡು ನೆಕ್ಸ್ಟ್ ನಾನು ವೋಟ್ ಬ್ಯಾಂಕ್ ಆಗ್ಬೇಕು, ಮತ್ತೆ ನಾನು ಎಂ ಎಲ್ ಎ ಆಗ್ಬೇಕು, ನಾನು ಮಂತ್ರಿ ಆಗ್ಬೇಕು ಅನ್ನೋ ಆಸೆ ಇಟ್ಕೊಂಡು ಇವತ್ತು ಅವ್ರೇನು ಟ್ರಸ್ಟ್ ಅಂತ ಏನ್ ಮಾಡಿ ಕೈಲಾಸಗಿರಿ ದೇವಸ್ಥಾನ ಕಟ್ಟಿದ್ದಾರೆ. ಇದನ್ನೆಲ್ಲ ನೋಡ್ತಾ ಇದ್ರೆ ಇದನ್ನೆಲ್ಲ ಡ್ರಾಮಾ ಕಂಪ್ನಿನ ಅಂತ ಹೇಳ್ಬಿಟ್ಟು ಹೇಳಿ ನಮ್ಗೆ ಈಗ ಗೊತ್ತಾಗ್ತಾ ಇದೆ. ಯಾಕಂದ್ರೆ ಅವತ್ತೊಂದು ಧರ್ಮದವ್ರನ್ನ ಮೆಚ್ಚೋದಕ್ಕೋಸ್ಕರ ಕೈಲಾಸಗಿರಿ, ಇವತ್ತೊಂದು ಧರ್ಮದವ್ರನ್ನ ಮೆಚ್ಚೋದಕ್ಕೋಸ್ಕರ ಈ ಕಬ್ರಸ್ತಾನ ವಕ್ಫ್ ಬೋರ್ಡ್ ಅನ್ನೋ ಲೆಕ್ಕಾಚಾರದಲ್ಲಿ ಇವರು ಡ್ರಾಮಾ ಆಡ್ತಾ ಇದ್ದಾರೆ. ನಾವು ಭಾರತೀಯ ಜನತಾ ಪಾರ್ಟಿಯವರು ಭಾರತೀಯ ಜನತಾ ಪಾರ್ಟಿಯವರು ಡ್ರಾಮಾ ಗೀಮ್ ಆಡಲ್ಲ.
ಇನ್ನೊಂದು ಪೆನ್ಸಿಲ್ ಬಗ್ಗೆ ಹೇಳ್ತಾವ.
ಕೆ ಎಚ್ ಮುನಿಯಪ್ಪನ ಸೋಲ್ಸ್ಬೇಕಂತ ಹೇಳಿ ಇದೇ ಟೀಮು ಮೂರು ಬಾರಿ ಪ್ರಯತ್ನ ಪಟ್ಟಿದ್ರು ಆ ಪಕ್ಷದಲ್ಲೇ ಇದ್ಕೊಂಡು.
ಪಕ್ಷಾಂತರ ಸ್ವಂತ ಪಾರ್ಟಿಗೆ.
ಆದ್ರೆ ಅವ್ರು ಸರಿಯಾಗಿರ್ತಕ್ಕಂಥ ಅಭ್ಯರ್ಥಿ ಸಿಕ್ಕಿರಲಿಲ್ಲ. ಆದ್ರೆ ನಾನ್ ಚುನಾವಣೆಗೆ ನಿಂತಂತ ಸಂದರ್ಭದಲ್ಲಿ ಇವರನ್ನು ಭಾರತೀಯ ಜನತಾ ಪಾರ್ಟಿಗೆ ಬರ್ತೀರಿ ಅಂತ ಹೇಳಿ ಕಾರ್ಯಕ್ರಮಗಳನ್ನು ಮಾಡಿರ್ತಕ್ಕಂಥದ್ದು, ಭಾರತೀಯ ಜನತಾ ಪಾರ್ಟಿ ಮುಖಂಡರು ಕರ್ಕೊಂಡ್ಬಂದು ದಯಸತ್ತಿ ನಾನು ಮುಂದೆ ಎಂ ಎಲ್ ಎ ಆಗ್ತೀನಿ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳ್ಕೊಂಡು ನಮ್ಮಲ್ಲಿ ಅಶೋಕಣ್ಣರ ಹತ್ರ ಕೆಲಸನ ಮಾಡಿಸ್ಕೊಂಡು, ಅರ್ಥ ಆಯ್ತಾ, ಇದು ಮಾಡಿ ನರೇಂದ್ರ ಮೋದಿಜಿಯವರ ಪರವಾದಂತ ಅಲೆ ಇತ್ತು ಇಡೀ ದೇಶದಲ್ಲಿ.
ಡಯಾಸ್ ಬಿಜೆಪಿ ಡಯಾಸ್.
ಕೆ ಎಚ್ ಮುನಿಯಪ್ಪರನ್ನ ಸೋಲ್ಸ್ಬೇಕನ್ನೋ ಒಂದು ಇದಿತ್ತು. ನಮ್ಮ ಸ್ಥಳೀಯರು ನಮ್ಮನೆ ಮಗನು ಅಂತ ಹೇಳ್ಬಿಟ್ಟು ಹೇಳಿ ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಜನರ ಆಶೀರ್ವಾದದಿಂದ ನಾವು ಗೆದ್ದಿರ್ತಕ್ಕಂಥವ್ರು. ಗೆದ್ದು ನಾವು ಯಾವ್ದು ಮನೆಯೊಳಗೆ ಕೆಲಸ ಏನು ಮಾಡಿಲ್ಲ, ನಾವು ಯಾವುದೇ ಒಂದೇ ಒಂದು ರೂಪಾಯಿ ಭ್ರಷ್ಟಾಚಾರದ ಕೆಲಸ ಏನು ಮಾಡಿಲ್ಲ, ಯಾವ ಧರ್ಮ ಧರ್ಮದ ಬಗ್ಗೆ ವಿಷ ಬೀಜ ಬಿತ್ತಂತ ಕೆಲಸಗಳು ಮಾಡಲ್ಲ ಮಾಡಿಲ್ಲ. ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಇವರು ಮಂತ್ರಿಗಳಾಗಿ ಇವ್ರ ಯೋಗ್ಯತೆಗೆ ಈ ಕರ್ನಾಟಕ ರಾಜ್ಯದಲ್ಲಿ ಬಹುಸಂಖ್ಯಾತರಾದಂತ ಬೇಕಾದಷ್ಟು ಜನ ಎಸ್ ಸಿಗಳಿದ್ದೀರಿ, ಎಸ್ ಟಿಗಳಿದ್ದೀರಿ, ಒಕ್ಕಲಿಗರಿದ್ದೀರಿ, ತಿರುಗರಿದ್ದೀರಿ, ಕುರುಬರಿದ್ದೀರಿ, ಬಲ್ದಿಗರಿದ್ದೀರಿ, ಲಿಂಗಾಯತರಿದ್ದೀರಿ, ಬ್ರಾಹ್ಮಣರಿದ್ದೀರಿ, ಎಲ್ಲರೂ ಇದ್ದೀರಿ. ಯಾರಿಗೂ ಇವರ ಅಧಿಕಾರದ ಅವಧಿಯಲ್ಲಿ ಒಂದೂವರೆ ವರ್ಷದಿಂದ ಒಂದ್ ಎಕರೆ ಜಮೀನನ್ನ ಆಗ್ಲಿ, ಇಲ್ಲಾಂದ್ರೆ ಒಂದು ತರ್ಟಿ ಫಾರ್ಟಿ ಸೈಟ್ ಅನ್ನ ಆಗ್ಲಿ ಬಡವರು ಕೊಟ್ಟಿಲ್ಲ ಇವರು. ಒಂದು ಕಮ್ಯುನಿಟಿಯ ಓಟ್ಗಳನ್ನ ಮತ ಬ್ಯಾಂಕ್ ಮಾಡ್ಕೊಬೇಕನ್ನೋ ಒಂದು ಉದ್ದೇಶದಿಂದ ಅವ್ರ ಇಟಾಲಿ ಮೇಡಮ್ ಮತ್ತೆ ಪಾಕಿಸ್ತಾನ ಪರವಾಗಿ, ಚೈನಾ ಪರವಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಏನಿದ್ದಾರೆ ಅವ್ರ ಮಾತುಗಳನ್ನ ಕೇಳ್ಕೊಂಡು ಇವತ್ತು ನಮ್ಮ ಜಮೀನುಗಳನ್ನ, ದೇವಸ್ಥಾನ ಜಮೀನುಗಳನ್ನೆಲ್ಲ ಇವರೇನು ಬೇರೆ ಬೇರೆ ಲಂಚಕ್ಕೆ ಇದು ಮಾಡಿದ್ದಾರೆ. ಎಂ ಸಿ ಸುಧಾಕರ್ ಅವ್ರಿಗೆ ನಾನು ಈ ಮೂಲಕ ಇಷ್ಟ ಹೇಳಕ್ ಇಷ್ಟಪಡ್ತೀನಿ. ನಾನು ನಿಮ್ ಬಗ್ಗೆ ಮಾತಾಡಬಾರ್ದು ಅಂತ ತಿಳ್ಕೊಂಡಿದ್ದೆ, ಯಾಕಂದ್ರೆ ನೀವು ಮಾತಾಡಿದ್ದಾದ್ಮೇಲೆ ಅದಕ್ಕೆ ಆನ್ಸರ್ ಕೊಡ್ಲೇಬೇಕಂತ ಹೇಳಿ ನಾನು ಕೊಡ್ತಾ ಇದ್ದೀನಿ. ಇವತ್ತು ನೀವು ಕೋಲಾರ ಜಿಲ್ಲೆ ಆಗಿರ್ಬೋದು, ಚಿಕ್ಕಬಳ್ಳಾಪುರ ಜಿಲ್ಲೆ ಆಗ್ಲಿ, ನಿಮ್ ಸರ್ಕಾರ ಬಂದಿದ್ದಾದ್ಮೇಲೆ, ನೀವು ಮಂತ್ರಿ ಆಗಿದ್ದಾದ್ಮೇಲೆ ಏನೇನ್ ಮಾಡ್ತೀನಿ ಅಂತ ಹೇಳಿದ್ರಿ, ಏನೇನ್ ಮಾಡಿದಿರಿ. ಹಿಂದೆ ಈ ಜಿಲ್ಲೆಗೆ ಮೆಡಿಕಲ್ ಕಾಲೇಜ್ ತಂದಿರ್ತಕ್ಕಂಥವ್ರು ಡಾಕ್ಟರ್ ಕೆ ಇರ್ಬೋದು, ಚಿಕ್ಕಬಳ್ಳಾಪುರ ಜಿಲ್ಲೆ ಆಗ್ಲಿ, ನಿಮ್ ಸರ್ಕಾರ ಬಂದಿದ್ದಾದ್ಮೇಲೆ, ನೀವು ಮಂತ್ರಿ ಆಗಿದ್ದಾದ್ಮೇಲೆ ಏನೇನ್ ಮಾಡ್ತೀನಿ ಅಂತ ಹೇಳಿದ್ರಿ, ಏನೇನ್ ಮಾಡಿದಿರಿ. ಹಿಂದೆ ಈ ಜಿಲ್ಲೆಗೆ ಮೆಡಿಕಲ್ ಕಾಲೇಜ್ ತಂದಿರ್ತಕ್ಕಂಥವ್ರು ಡಾಕ್ಟರ್ ಕೆ ಸುಧಾಕರ್ ಅವರು. ಇವತ್ತು ಕೆ ಎಂ ಎಫ್ ಅನ್ನ ಫೈಟ್ ಮಾಡಿ ಈ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ತಂದಿರ್ತಕ್ಕಂಥವ್ರು ಕೆ ಸುಧಾಕರ್ ಅವರು. ನೀವು ಏನ್ ಮಾಡ್ತಾ ಇದ್ರಿ ಅಂತ ಹೇಳ್ಬಿಟ್ಟು ಹೇಳಿ ನಮ್ಮಲ್ಲಿ ಬಹುಸಂಖ್ಯಾತರಿಗೆ ನೀವು ನಾಳೆನೆ ಲೆಕ್ಕ ಕೊಡ್ಬೇಕು. ನೀವು ನಿಮ್ಮ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಏನೇನ್ ಮಾಡಿದ್ರಿ ಬಹುಸಂಖ್ಯಾತರಿಗೆ ಅಂತೇಳಿ ನೀವು ಗ್ಯಾರಂಟಿಗಳ ಆಧಾರದ ಮೇಲೆ ಗೆದ್ದು ಬಂದು ಎರಡು ಕೆಜಿ ಅಕ್ಕಿ ಇದ್ದ ಕೊಟ್ಟು ಅಕ್ಕಿ ಬೆಳೀತಾ ಇದ್ದಂತ, ನಮ್ಮ ದೇಶಕ್ಕೆ ಅನ್ನ ಕೊಡ್ತಾ ಇದ್ದಂತ ರೈತರ ಜಮೀನುಗಳನ್ನ ಕಬಳಿಸಂತ ಕೆಲಸಗಳನ್ನ ಮಾಡಿ ಎರಡ್ ಸಾವಿರ ರೂಪಾಯಿ ಹೆಣ್ಮಕ್ಳಿಗೆ ಮೂರ್ ತಿಂಗಳಿಗೋ ನಾಲ್ಕು ತಿಂಗಳಿಗೋ ಒಂದ್ಸಲಿ ಅದು ಲೇಟ್ ಮಾಡಿ ಸತಾಯಿಸಿ ಆಳಾಡಿಸಿ ಗೋಳಾಡಿಸಿ ಎರಡ್ ಸಾವಿರ ರೂಪಾಯಿ ಹಾಕಿ ಯಜಮಾನ್ ಹೆಸರಲ್ಲಿ ಇರ್ತಕ್ಕಂಥ ಎರಡು ಎಕರೆ ಜಮೀನುಗಳನ್ನ ಕಬಳಿಸಂತ ಕೆಲಸಗಳನ್ನ ಮಾಡಿ ಏಳು ಹೆಣ್ಮಕ್ಳಿಗೆ ಫ್ರೀ ಬಸ್ ಅಂತ ಹೇಳ್ಬಿಟ್ಟು ಹೇಳಿ ಇದ್ ಮಾಡಿ ಆ ಬಸ್ಗಳು ಡಕೋಟಾ ಎಕ್ಸ್ಪ್ರೆಸ್ ಆಗಿ ಇವತ್ತು ಎಲ್ಲಂದ್ರಲ್ಲಿ ಆಕ್ಸಿಡೆಂಟ್ ಆಗಿ ಅವ್ರ ಪ್ರಾಣವನ್ನೇ ತಗೊಂಡಂತ ಕೆಲಸಗಳನ್ನ ನೀವು ಇವತ್ತು ಕಾಂಗ್ರೆಸ್ ಸರ್ಕಾರದಲ್ಲಿ ಮಾಡ್ತಾ ಇದ್ದೀರಿ. ನಿಮ್ಗೆ ನಿಜಕ್ಕೂ ಮಾನವ ಮರ್ಯಾದೆ ಅನ್ನೋದಿದ್ರೆ ಈ ಕಾಂಗ್ರೆಸ್ ಪಕ್ಷದಲ್ಲಿರ್ತಕ್ಕಂಥ ಸಚಿವರುಗಳಿಗೆ, ಇಲ್ಲಿ ಸ್ಥಳೀಯವಾಗಿ ಶಾಸಕನಾಗಿರ್ತಕ್ಕಂಥ ಆ ಯಾವ್ದೋ ಆಂಬುಲೆನ್ಸ್ ಅಲ್ಲಿ ನೋಡಿದೆ ನಾನು, ಯಾರೋ ಡಾಕ್ಟರ್ ಫೋಟೋ ಇರ್ತೈತೆ ಅಂತ ನೋಡಿದ್ರೆ ಅಲ್ಲಿ ಮಗು ನಿಂತ್ಕೊಂಡಿರೋದು ಆತ್ನೆ, ಅಜ್ಜಿ ನಿಂತ್ಕೊಂಡಿರೋದು ಆತ್ನೆ, ಆಂಟಿ ನಿಂತ್ಕೊಂಡಿರೋದು ಆತ್ನೆ, ತಾತ ನಿಂತ್ಕೊಂಡಿರೋದು ಆತ್ನೆ. ಏನ್ ಇಂಜೆಕ್ಷನ್ ಇಂಜೆಕ್ಷನ್ ಕೊಡ್ತಾ ಇದ್ವಿ, ಇಬ್ರು ಡಾಕ್ಟರ್ ಮತ್ತೆ ಮೂರನೇ ಡಾಕ್ಟರ್ ಎಲ್ಲಿಂದ ಬಂದ ಅಂತ ಬಿಟ್ಟು ನಾನು ಹುಡುಕ್ತಾ ಇದ್ದೆ. ಅದಕ್ಕೋಸ್ಕರ ನೀವು ಈ ಜಿಲ್ಲೆಗೆ ಏನ್ ಮಾಡಿದ್ದೀರಿ, ಇಲ್ಲಿ ಶಾಸಕರಾಗಿದ್ದಾದ್ಮೇಲೆ ಏನ್ ಮಾಡಿದ್ದೀರಿ, ಅದನ್ನ ನೀವು ದಯವಿಟ್ಟು ಜನಕ್ಕೆ ಕೊಡಿ. ಇವತ್ತು ಜಾತ್ಯತೀತ ಅಂತ ಹೇಳ್ಕೊಂಡು ಇವತ್ತು ಭಾರತೀಯ ಜನತಾ ಪಾರ್ಟಿ ಕೋಮುಗಲಭೆ ಅಂತ ಹೇಳ್ಬಿಟ್ಟು ನೀವ್ ಏನ್ ಹೇಳ್ತಾ ಇದ್ರಿ, ಆ ಜಾತಿ ಜಾತಿಗಳ ಮಧ್ಯೆ ವಿಷ ಬೀಜ ಬಿತ್ತಂತ ಕೆಲಸ ಸರ್ ಎಂ ವಿಶ್ವೇಶ್ವರಯ್ಯನವರು ಇಡೀ ವಿಶ್ವ ಮೆಚ್ಚಿರ್ತಕ್ಕಂತ ಒಬ್ರು ಇಂಜಿನಿಯರ್, ಅವ್ರ ತಲೆ ಅವ್ರ ಬ್ರೈನ್ ಅನ್ನ ಎಷ್ಟೋ ಜನ ಕೇಳಿದ್ರು, ಅವರು ಏನ್ ಇಷ್ಟು ಇಷ್ಟು ಬ್ರಿಲಿಯಂಟ್ ಅನ್ನೋ ಲೆಕ್ಕಾಚಾರದಲ್ಲಿ ಅಂತವ್ರು ಓದಿರ್ತಕ್ಕಂಥವ್ರು. ಅವ್ರು ಏಯ್ಟೀನ್ ಸಿಕ್ಸ್ಟಿ ಒನ್ ಅಲ್ಲಿ ಹುಟ್ಟಿದ್ರು ಅಂದ್ರೆ ಏಯ್ಟೀನ್ ಸಿಕ್ಸ್ಟಿ ಏಟ್ ಅಲ್ಲೇ ಸಿಕ್ಸ್ಟಿ ಸಿಕ್ಸ್ ಅಲ್ಲ ಅವರು ಆ ಶಾಲೆಯಲ್ಲಿ ಓದಿದ್ರೆ. ಆ ಶಾಲೆಯನ್ನ ನೀವು ಅಕ್ವಾಡಿಗೆ ಸೇರಿಸಿ ಇವತ್ತು ಅದನ್ನ ಮರೆಮಾಚೋದಕ್ಕೋಸ್ಕರ ಬೇರೆ ಬೇರೆ ಎಲ್ಲೆಲ್ಲೋ ವಾಮಮಾರ್ಗಗಳಲ್ಲಿ ಹೋಗ್ತಾ ಇದ್ರಲ್ಲ, ಫಾರೆಸ್ಟ್ ಅವ್ರು ಸೇರ್ಸ್ಬಿಟ್ರೆ ಇವ್ರು ಸೇರ್ಸ್ಬಿಟ್ರೆ ಅಂತ. ಅಶೋಕಣ್ಣ ರೆವಿನ್ಯೂ ಮಿನಿಸ್ಟರ್ ಆಗಿದ್ದಾಗ ರೈತರನ್ನ ಉಳಿಸಂತ ಕೆಲಸ, ಕಾಡು ಕುರ್ಬ, ಜೇನ್ ಕುರ್ಬ, ಕಾಡು ಗೊಲ್ಲ, ಇವರೆಲ್ಲ ಯಾರ್ಯಾರು ಪ್ರಾಣಿಗಳ ಜೊತೆಲಿ ಏನು ಭಯಭೀತರಾಗಿ ಬದುಕ್ತಾ ಇದ್ರು, ಯಾರ್ಯಾರು ಎರಡೆರಡು ಎಕರೆ ಮೂರ್ ಮೂರ್ ಎಕರೆ ಜಮೀನನ್ನ ಉಳಿಸ್ಕೊಂಡಿದ್ರು, ಉಳುಮೆ ಮಾಡ್ತಾ ಇದ್ರು, ಅವ್ರಿಗೆಲ್ಲ ಪಾಣಿಗಳನ್ನ ಕೊಟ್ಟಿರ್ತಕ್ಕಂಥದ್ದು. ಅಶೋಕಣ್ಣವ್ರು ಕಂದಾಯ ಮಂತ್ರಿಗಳಾಗಿದ್ದಾಗ ನಿಮ್ ತರ ಸಬ್ ರಿಜಿಸ್ಟರ್ ವ್ಯಾಲ್ಯೂ ಜಾಸ್ತಿ ಮಾಡಿಲ್ಲ. ಒಂದು ಜನನ ಮರಣ ಪ್ರಮಾಣ ಪತ್ರ ತಗೋಬೇಕಂದ್ರೆ ಅದಕ್ಕೆ ಜಾಸ್ತಿ ದುಡ್ಡೇನು ಮಾಡಿಲ್ಲ. ಪ್ರತಿಯೊಂದರಲ್ಲೂ ಲಂಚ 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 ಅಂತ ಹೇಳ್ಕೊಂಡು ಭಾರತೀಯ ಜನತಾ ಪಾರ್ಟಿ ವಿರೋಧ ಪಕ್ಷದಲ್ಲಿದ್ರೇನು ನಮ್ಮ ಮೇಲೆ ಯುದ್ಧ ಮಾಡ್ರಿ ಅಂತ ಹೇಳಿ ದಿನಕ್ಕೊಂದೊಂದು ವೆಪನ್ಸ್ ಕೊಡ್ತಾ ಇರ್ತಕ್ಕಂಥ ಒಂದು ಒಂದಿನ ಎ ಕೆ ಫಾರ್ಟಿ ಸೆವೆನ್, ಒಂದಿನ ರಿವಾಲ್ವರ್, ಒಂದಿನ ಲಾಂಗು, ಇದನ್ನೆಲ್ಲ ಕೊಟ್ಟು ನಮ್ಮ ಮೇಲೆ ಫೈಟ್ ಮಾಡಿ ಅಂತ ಹೇಳಿ ಇವತ್ತು ಕಾಂಗ್ರೆಸ್ ಮುಕ್ತ ಕರ್ನಾಟಕ ಆದಂತ ನಿಟ್ಟಿನಲ್ಲಿ ಸಿದ್ದರಾಮಯ್ಯ ಸರ್ಕಾರ ಕೆಲಸ ಮಾಡ್ತಾ ಇದೆ. ಅದಕ್ಕೋಸ್ಕರ ನಾವು ಇವತ್ತೇನು ನಾವು ವಿಶ್ವೇಶ್ವರಯ್ಯ ಅವರು ಓದಂತ ಶಾಲೆಗೆ ನಾವು ಅಶೋಕಣ್ಣವರು ಸುಧಾಕರಣ್ಣವರು ಹೋಗಿದ್ರೆ ಅಲ್ಲಿ ನೀವು ಆರು ತಿಂಗಳಿಂದ ಚೇಂಜ್ ಆಗಿರ್ತಕ್ಕಂಥ ಪಾಣಿಯಲ್ಲಿ ನೀವೇನು ವಕ್ಫ್ ಬೋರ್ಡ್ ಅಂತ ಇತ್ತು ಅದನ್ನ ಬದಲಾಗಿದೆ. ಕೂಡಲೇ ಆ ಕೆಲಸಗಳನ್ನ ನಾವು ಮಾಡ್ಬೇಕಾಗುತ್ತೆ ಅಂತ ಹೇಳಿ ಈ ಮೂಲಕ ನಾನು ಎಚ್ಚರಿಕೆ ಕೊಡ್ತೀನಿ.
ಸರ್ಕಾರಿ ಆಸ್ಪತ್ರೆಗಳಲ್ಲಿ ವೈದ್ಯಕೀಯ ಸೇವೆಗಳ ದರದಲ್ಲಿ ಹೆಚ್ಚ ಏರಿಕೆಯಾಗಿದೆ.